ನಮ್ಮ ರಿಟೈರ್ಡ್ ಆದ ಎಂಪ್ಲಾಯೀಸ್ ತುಂಬ ಸ್ಟ್ರಗಲ್ ಮಾಡ್ತಾಯಿದ್ರು ಪೆನ್ಷನ್ಗೆ. ಸೊ ದಿನಗಟ್ಟಲೆ ಬಂದು ಆಫೀಸ್ ಮುಂದೆ ನಿಂತ್ಕೊಳ್ಳೋದು ಭಾರಿ ಕಷ್ಟ ಆಗ್ತಾಯಿತ್ತು. ಅಕಸ್ಮಾತು ನಮ್ಮ ಎಂಪ್ಲಾಯೀಸ್ ತೀರ್ಕೊಂಡ್ರು, ಆ ಹೆಂಡತಿ ಮಕ್ಕಳು ಬರೋರು, ಬಾಗಿಲಲ್ಲಿ ನಿಂತ್ಕೊಳ್ಳೋದು. ಬೇರೆ ಈಗ ಅಟ್ ಪ್ರೆಸೆಂಟು ಒಂದು ನಮ್ಮ ಅಧಿಕಾರಿ ಸಂಸ್ಥೆ ಆಗಲಿ ಮತ್ತು ನಮ್ಮ PF office ಆಗಲಿ, ಸೊ ಡಿಜಿಟಲೈಸ್ ಮಾಡಿರೋದ್ರಿಂದ ಇನ್ ಟೈಮ್ ಪೆನ್ಷನ್ ಆಗ್ತಾಯಿದೆ. ಅಟ್ ಪ್ರೆಸೆಂಟ್ ಎಕ್ಸಾಂಪಲ್, ನಂದು before retirement I am getting a pension. So 2 ವರ್ಷಕ್ಕೆ ಮುಂಚೆನೇ ಪೆನ್ಷನ್ ಸಿಗ್ತಾ ಇದೆ. ಸೊ ರಿಟೈರ್ಡ್ ಆದಮೇಲೂ ಒಂದು ವರ್ಷ, 2 ವರ್ಷ ತಗೊಳ್ತಾ ಇತ್ತು. ನಮ್ಮ ರಿಟೈರ್ಡ್ ಎಂಪ್ಲಾಯೀಸ್ಗೆ ತುಂಬ ತುಂಬ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇತ್ತು. ಸೊ ಅಟ್ ಪ್ರೆಸೆಂಟ್ ಏನು ಪ್ರಾಬ್ಲಮ್ ಇಲ್ಲದೆ ಇನ್ ಟೈಮ್ ಪೆನ್ಷನ್ ಬರ್ತಾ ಇದೆ. ಇಯರ್ಲಿ ನಾವು ಒನ್ಲಿ ಥಿಂಗ್, ಅದು ನಮ್ಮ ಸರ್ವಿಸ್ ಲಿವಿಂಗ್ ಸರ್ಟಿಫಿಕೇಟ್ ಅದನ್ನು ಪ್ರೊಡ್ಯೂಸ್ ಮಾಡಬೇಕು. It is ನಮ್ಮ ರೆಸ್ಪಾನ್ಸಿಬಿಲಿಟಿ, ಅದು ನಾವು ಮಾಡ್ತೀವಿ. ಬೇರೆ ಇವಾಗ ಏನೂ ಪ್ರಾಬ್ಲಮ್ ಇಲ್ಲದೆ ನಮಗೆ we are satisfied.